ಸ್ನೇಹಿತರೆ, ಜೀವನ ಅನ್ನೋದು ಪ್ರತಿ ಸೆಕೆಂಡ್, ಪ್ರತಿ ನಿಮಿಷ, ಪ್ರತಿ ದಿನವೂ ಹೋರಾಟವೇ ಆಗಿರುತ್ತೆ. ಇವತ್ತು ಇದ್ದವರು ನಾಳೆ ಇರ್ತಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲವೇ ಇಲ್ಲ. ಒಬ್ಬ ಮನುಷ್ಯನಿಗೆ ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ವಿ ಅಂದ್ರೆ ಅದು ಮತ್ತೆ ಹುಟ್ಟಿ ಬಂದ ಹಾಗೆ ಲೆಕ್ಕ. ಈ ಕ್ಷಣದಲ್ಲಿ ನಗುತ್ತಾ ಇದ್ದವರು ಮತ್ತೆ ಮರುಕ್ಷಣವೇ ನಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಉಡುಪಿ ಜಿಲ್ಲೆಯಲ್ಲಿ ನಡೆದ ಈ ಒಂದು ಘಟನೆ ನಾನು ಈಗ ಹೇಳಿದ ಎಲ್ಲ ಮಾತುಗಳಿಗೆ ಸಾಕ್ಷಿಯಾಗಿ ಹೊರಹೊಮ್ಮುತ್ತಿದೆ. ಈ ಘಟನೆ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತವಾಗಿಯೂ ಶಾಕ್ ಮತ್ತು ಆಶ್ಚರ್ಯ ಆಗುತ್ತೆ. ಸ್ನೇಹಿತರೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ರೀತಿಯ ಒಂದು ಘಟನೆ ನಿಮ್ಮ ಮನೆಯಲ್ಲೂ ನಡೆಯಬಹುದು. ಅದಕ್ಕೆ ಸೊಲ್ಯೂಷನ್ ಕೂಡ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಬಳ್ಳಾಲ್ ಕ್ಯಾಬೂಸ್ ಎಂಬ ಹೆಸರಿನ ಸೋಷಿಯಲ್ ಮೀಡಿಯಾ ಪೇಜನ್ನು ನೀವು ಬಹಳಷ್ಟು ಜನ ನೋಡಿರ್ತೀರ. ಈ ಪೇಜಲ್ಲಿ ಒಬ್ಬರು ಮಹಿಳೆ ಭಾರತೀಯ ಸಂಸ್ಕೃತಿ ಬಗ್ಗೆ ಎಲ್ಲರಿಗೂ ಕಲಿಸಿಕೊಡ್ತಾ ಇದ್ರು. ಜೀವನ ಶೈಲಿ ಹೇಗಿರಬೇಕು, ಬದುಕಿನ ಮಹತ್ವ ಏನು, ತಾಯಂದ್ರು ಮಕ್ಕಳಿಗೆ ಹೇಗೆ ಸಂಸ್ಕಾರವನ್ನು ಹೇಳಿಕೊಡಬೇಕು, ಅವರಿಗೆ ಹೇಗೆ ಅರ್ಥ ಆಗೋ ಹಾಗೆ ಮಾಡಬೇಕು ಎಂಬುದರ ಬಗ್ಗೆ ತುಂಬ ಚೆನ್ನಾಗಿ ಪಾಠ ಮಾಡ್ತಾ ಇದ್ರು. ವಿಡಿಯೋಗಳಲ್ಲಿ ಇವರ ಮನೆಯನ್ನು ಕೂಡ ತೋರಿಸ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಅದ್ಭುತವಾಗಿದೆ. ಜೀವನದಲ್ಲಿ ಫುಲ್ ಆಕ್ಟಿವ್ ಆಗಿದ್ದ ಇವರು ಈಗ ಕಣ್ಣ ಮುಂದೆ ಇಲ್ಲ. ಇವರ ಪತಿ ಕೂಡ ಕಣ್ಣ ಮುಂದೆಯೇ ಸಜೀವ ದಹನ ಆಗಿದ್ದಾರೆ. ಇವರು ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಇವರ ಮನೆಯಲ್ಲಿ ನಡೆದಿರುವ ಈ ಒಂದು ಘಟನೆ ಇಂಟರ್ ನ್ಯಾಷನಲ್ ಸುದ್ದಿಯಾಗಿ ಹೊರಬರ್ತಾ ಇದೆ. ಪ್ರತಿಯೊಬ್ಬರಿಗೂ ಈ ಒಂದು ಘಟನೆ ನಿಜವಾಗಿಯೂ ಪಾಠವಾಗಿ ಪರಿಣಮಿಸುತ್ತೆ. ಅದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ವಿಡಿಯೋ ನೋಡಿ. ಈ ಒಂದು ದುರಂತ ಸಂಭವಿಸಿದ್ದು ಉಡುಪಿಯ ಅಂಬಲ್ಪಡಿಯಲ್ಲಿ. ಇವರ ಹೆಸರು ಅಶ್ವಿನಿ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್. ಜನರಿಗೆ ಬೇಕಿರುವ ಇಷ್ಟ ಆಗುವಂತಹ ಕಂಟೆಂಟ್ ವಿಡಿಯೋಸ್ಗಳನ್ನು ಹಾಕಿ ಜನಪ್ರಿಯತೆ ಗಿಟ್ಟಿಸಿಕೊಂಡಿದ್ರು. ಇವರ ಪತಿ ಕೂಡ ಉದ್ಯಮಿಯಾಗಿದ್ರು. ಉಡುಪಿಯಲ್ಲಿ ಇವರ ಒಡೆತನದ ಬಾರ್ ಅಂಡ್ ರೆಸ್ಟೋರೆಂಟ್ ಇತ್ತು. ಈ ದಂಪತಿಗಳು ಸಾಮಾಜಿಕ ಕಾರ್ಯದಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಇವರ ವಿಡಿಯೋಸ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ ಇವರು ತುಂಬಾ ಸಾಹುಕಾರರು, ಯಾವುದರಲ್ಲೂ ಕಡಿಮೆ ಇಲ್ಲ. ಹೇಳಬೇಕು ಅಂದ್ರೆ ಒಂದು ಅದ್ಭುತ ಕುಟುಂಬವೇ ಆಗಿತ್ತು ಅಂತ ಜನಗಳು ಹೇಳ್ತಾ ಇದ್ರು. ಎಷ್ಟೇ ಶ್ರೀಮಂತರಾಗಿದ್ರೂ ಈ ಕುಟುಂಬ ನೆಲದ ಸಂಸ್ಕೃತಿಯನ್ನು ಬಿಟ್ಟಿರಲಿಲ್ಲ. ಅದರಲ್ಲೂ ಮಕ್ಕಳಿಗೆ ಪ್ರತಿನಿತ್ಯ ಸಂಸ್ಕೃತಿಯ ಬಗ್ಗೆ ಪಾಠ ಮಾಡುತ್ತಾ ಇದ್ರು ಮತ್ತು ಇಡೀ ಜಗತ್ತಿಗೆ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುತ್ತಾ ಇದ್ರು. ಇಷ್ಟೆಲ್ಲ ಇರುವವರಿಗೆ ದುರಂತ ಹೇಗಾಯ್ತು, ಏನಾಯ್ತು, ಯಾಕಾಯ್ತು ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಈ ದುರಂತಕ್ಕೆ ಮೊಟ್ಟ ಮೊದಲ ಕಾರಣವೇ ಎ ಸಿ ಬ್ಲಾಸ್ಟ್. ಎಸ್, ಹೌದು ಸ್ನೇಹಿತರೆ, ಎ ಸಿ ಬ್ಲಾಸ್ಟ್ ಆದ ತಕ್ಷಣ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಹೆಚ್ಚಾಗುತ್ತಿದ್ದಂತೆ ಮನೆ ತುಂಬ ದಟ್ಟ ಕಪ್ಪು ಹೊಗೆ ತುಂಬಿಕೊಂಡಿದೆ. ಹೊಗೆಯಿಂದಾಗಿ ಮನೆಯಿಂದ ಹೊರಬರೋದಕ್ಕೆ ದಂಪತಿಗಳಿಗೆ ಸಾಧ್ಯ ಆಗಿಲ್ಲ.
ಇವರ ಮನೆ ತುಂಬ ಸೆಕ್ಯೂರಿಟಿಯಲ್ಲಿ ಕಟ್ಟಿದ್ದಾರೆ. ಮನೆಯ ತುಂಬ ಮರದ ಫರ್ನಿಚರ್ಗಳು, ಮರದ ಆರ್ಕಿಟೆಕ್ಚರ್ಗಳು ಎದ್ದು ಕಾಣಿಸುತ್ತಾ ಇದೆ. ಮನೆಯ ತುಂಬ ಮರದ ಆರ್ಕಿಟೆಕ್ಚರ್ ಮಾಡಿಸಿದ್ರಿಂದ ಬೆಂಕಿ ಸುಲಭವಾಗಿ ಮನೆಯ ತುಂಬ ಹರಡಿದೆ. ಬರೀ ಇದು ಅಷ್ಟೇ ಅಲ್ಲ, ಮನೆಯ ತುಂಬ ಡಬಲ್ ಡೋರ್ ಭದ್ರತೆಯ ಸೆಕ್ಯೂರಿಟಿ ಇದೆ. ಕಳ್ಳ ಬಂದರೆ ಯಾವುದೇ ಕಾರಣಕ್ಕೂ ಒಳ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯ ಒಂದು ಸೆಕ್ಯೂರಿಟಿ ಮನೆಯಲ್ಲಿ ಇದೆ. ಮನೆಗೆ ಬಳಸಿರುವ ಗಾಜುಗಳು ಕೂಡ ತುಂಬ ಬಲಿಷ್ಠವಾಗಿ ಇದೆ. ಈ ರೀತಿಯ ಗಾಜುಗಳನ್ನು ಸುಲಭವಾಗಿ ಒಡೆಯಲು ಸಾಧ್ಯವೇ ಇಲ್ಲ. ಬುಲೆಟ್ ಪ್ರೂಫ್ ಗ್ಲಾಸ್ ಯಾವ ರೀತಿ ಗಟ್ಟಿ ಇರುತ್ತೋ ಇದು ಅದೇ ರೀತಿ ಗಟ್ಟಿ ಇರುತ್ತೆ. ಇಷ್ಟೆಲ್ಲ ಭದ್ರತೆಯಿಂದ ನಿರ್ಮಾಣ ಆದ ಮನೆಯಲ್ಲಿ ಸರಿಯಾಗಿ ವೆಂಟಿಲೇಷನ್ನೇ ಇರಲಿಲ್ಲ. ವೆಂಟಿಲೇಷನ್ ಸರಿಯಾಗಿ ಇಲ್ಲದ ಕಾರಣ ಮನೆಯಲ್ಲಿ ಗಾಳಿ ಸಂಚಾರಕ್ಕೆ ತಡೆ ಆಗುತ್ತೆ. ಹಾಗಾಗಿ ಬೆಂಕಿಯಿಂದ ಉಂಟಾದ ಹೊಗೆ ಎಲ್ಲೂ ಕೂಡ ಹೊರಗಡೆ ಹೋಗೋಕೆ ಆಗಲೇ ಇಲ್ಲ. ಮನೆಯಲ್ಲಿ ಸರಿಯಾಗಿ ಕಿಟಕಿನೇ ಇಲ್ಲ ಅಂದ ಮೇಲೆ ಹೊಗೆ ಎಲ್ಲಿ ಹೋಗುತ್ತೆ? ಮನೆಯನ್ನು ಸುತ್ತುತ್ತೆ. ಹೊಗೆಯಿಂದಾಗಿ ಅಶ್ವಿನಿ ಪತಿ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಮತ್ತೊಂದು ಆಶ್ಚರ್ಯಪಡಿಸುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ದಂಪತಿಯ ಮಕ್ಕಳು ಈ ದುರಂತದಲ್ಲಿ ಬಚಾವಾಗಿದ್ದೇ ಒಂದು ಪವಾಡ. ಒಂದು ಬೆಡ್ರೂಮಲ್ಲಿ ದಂಪತಿ ಮಲಗಿದ್ರೆ ಮತ್ತೊಂದು ಬೆಡ್ರೂಮಲ್ಲಿ ಮಕ್ಕಳು ಮಲಗಿದ್ರು. ದಟ್ಟ ಹೊಗೆ ಬರುತ್ತಿದ್ದಂತೆ ಏನಾಗಿದೆ ಅಂತ ಮಕ್ಕಳಿಗೂ ಗೊತ್ತಾಗಲಿಲ್ಲ. ಹೊರಗಡೆ ಓಡಿ ಹೋಗೋಕೆ ಬಂದಿದ್ದಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಪಕ್ಕದಲ್ಲೇ ಇದ್ದ ಬಾತ್ರೂಮ್ ಒಳಗಡೆ ಮಕ್ಕಳು ಓಡಿ ಹೋಗಿದ್ದಾರೆ. ಬಾತ್ರೂಮಲ್ಲಿ ಸೂಕ್ತ ವೆಂಟಿಲೇಷನ್ ಇದ್ದಿದ್ದ ಕಾರಣ ಉಸಿರಾಡೋದಕ್ಕೆ ತೊಂದರೆ ಆಗಿಲ್ಲ. ಕೂಡಲೇ ಮಕ್ಕಳು ಜೋರಾಗಿ ಕಿರ್ಚೋಕೆ ಶುರು ಮಾಡ್ತಾರೆ. ಅಕ್ಕಪಕ್ಕದ ಮನೆಯವರಿಗೆ ಈ ಕೂಗು ಕೇಳಿಸುತ್ತೆ. ನಂತರ ಸ್ಥಳೀಯರು ಬಾತ್ರೂಮ್ ಗಾಜು ಒಡೆಯುವಂತೆ ಹೇಳ್ತಾರೆ. ಗಾಜು ಒಡೆದು ಮಕ್ಕಳು ಫುಲ್ ಸೇಫ್ ಆಗ್ತಾರೆ. ಆದರೆ ದಂಪತಿಗಳು ಇದ್ದ ಕೋಣೆಗೆ ಹೋಗೋಕೆ ಅಗ್ನಿಶಾಮಕ ಸಿಬ್ಬಂದಿಗೂ ಕೂಡ ಆಗೋದಿಲ್ಲ, ಅಷ್ಟೊಂದು ಹೊಗೆ ಇರುತ್ತೆ. ಒಳಗೆ ಬಂದರೂ ಕೂಡ ಎಲ್ಲಿ ಹೇಗೆ ಹೋಗಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ. ದಟ್ಟ ಹೊಗೆ ಇದ್ದ ಕಾರಣ ಏನು ಕಾಣುತ್ತಾ ಇರಲಿಲ್ಲ. ನಂತರ ಮಕ್ಕಳು ಒಳಗೆ ಹೋಗುವ ದಾರಿಯನ್ನು ಅಗ್ನಿಶಾಮಕ ಸಿಬ್ಬಂದಿಗೆ ತೋರಿಸುತ್ತಾರೆ. ಅಷ್ಟರಲ್ಲಿ ದಂಪತಿಯ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಸಾವು ಯಾವ ಕ್ಷಣದಲ್ಲಾದರೂ ಬರಬಹುದು ಅನ್ನುವುದಕ್ಕೆ ಈ ದುರಂತವೇ ಸಾಕ್ಷಿಯಾಗಿದೆ. ಈ ದುರಂತ ನಡೆದ ಕೂಡಲೇ ಹಲವು ಪ್ರಶ್ನೆಗಳು ಎದ್ದೇಳುತ್ತಾ ಇದೆ. ಒಂದು ಮನೆಯಲ್ಲಿ ವೆಂಟಿಲೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ, ಮನೆಯಲ್ಲಿ ಮರದ ವಸ್ತುಗಳು ಹೆಚ್ಚಾಗಿ ಬಳಕೆ ಮಾಡಿದರೆ ಎಷ್ಟು ಅಪಾಯಕಾರಿ ಅನ್ನೋದು ಈ ದುರಂತದಲ್ಲಿ ಗೊತ್ತಾಗುತ್ತೆ. ನಾನು ಈ ಮುಂಚೆ ಹೇಳಿದ ಹಾಗೆ ಮನೆ ತುಂಬ ಅಂದರೆ ತುಂಬ ಮಾಡ್ರನ್ ಆಗಿದೆ. ವೆಂಟಿಲೇಷನ್ ಕಡೆ ಗಮನ ಕೊಟ್ಟಿಲ್ಲ, ಬದಲಾಗಿ ಇಂಟೀರಿಯರ್ ಮಾಡಿಸುವ ಕಡೆ ತುಂಬ ಗಮನ ಕೊಡಲಾಗಿದೆ. ಈ ಐಷಾರಾಮಿ ಜೀವನವೇ ಪ್ರಾಣ ಹೋಗೋಕೆ ಕಾರಣ ಆಯ್ತಾ ಅಂತ ಜನಗಳು ಮಾತನಾಡಿಕೊಳ್ಳುತ್ತಾ ಇದ್ದಾರೆ. ಸ್ನೇಹಿತರೆ, ಎ ಸಿ ಅನ್ನೋದು ಎಷ್ಟು ಉಪಯುಕ್ತವೋ ಅಷ್ಟೇ ಅಪಾಯಕಾರಿ ಕೂಡ ಹೌದು. ಸ್ವಲ್ಪ ದಿನಗಳ ಹಿಂದೆ ಉತ್ತರ ಪ್ರದೇಶದಲ್ಲೂ ಕೂಡ ಎ ಸಿ ಬ್ಲಾಸ್ಟ್ ಆಗಿತ್ತು. ಎ ಸಿ ಬ್ಲಾಸ್ಟ್ ಕೇಸಸ್ಗಳು ಪ್ರತಿದಿನ ಭಾರತ ದೇಶದಲ್ಲಿ ಹೆಚ್ಚಾಗುತ್ತಲೇ ಇದೆ. ಎ ಸಿ ಬ್ಲಾಸ್ಟ್ ಆಗೋದಕ್ಕೆ ಮೊಟ್ಟ ಮೊದಲ ಕಾರಣವೇ ಬ್ಲಾಕೇಜ್. ಎ ಸಿ ಮಷಿನ್ ಒಳಗಡೆ ಬ್ಲಾಕ್ ಆದರೆ ಹೈ ಪ್ರೆಷರಿಂದ ಎ ಸಿ ಬ್ಲಾಸ್ಟ್ ಆಗುತ್ತೆ. ಮನೇಲಿರುವ ಎ ಸಿಗೆ ಅಟ್ಲೀಸ್ಟ್ ಮೂರು ಅಥವಾ ಆರು ತಿಂಗಳಿಗೆ ಒಮ್ಮೆ ಆದರೂ ಸರ್ವಿಸ್ ಮಾಡಿಸ್ತಾ ಇರಬೇಕು. ಮೇಂಟೆನೆನ್ಸ್ ಮಾಡಿಲ್ಲ ಅಂದರೆ ಬ್ಲಾಕೇಜ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಸ್ನೇಹಿತರೆ, ಮತ್ತೊಂದು ವಿಚಾರ ಏನಪ್ಪ ಅಂದರೆ ಎ ಸಿಯಲ್ಲಿ ಗ್ಯಾಸ್ ಇರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇಲ್ಲ.
ಎ ಸಿಲಿರುವ ಈ ಗ್ಯಾಸ್ ಕೂಡ ಬ್ಲಾಸ್ಟ್ ಆಗೋದಕ್ಕೆ ಒಂದು ಕಾರಣ ಆಗಿರುತ್ತೆ. ಎ ಸಿಗೆ ಸಾಮಾನ್ಯವಾಗಿ ಒಂದು ರೀತಿಯ ಗ್ಯಾಸನ್ನು ಬಳಕೆ ಮಾಡಿರ್ತಾರೆ. ಉತ್ತಮ ಗುಣಮಟ್ಟದ ಗ್ಯಾಸ್ಗೆ ಅಷ್ಟು ಸುಲಭವಾಗಿ ಬೆಂಕಿ ಹತ್ತೋದಿಲ್ಲ. ಕಳಪೆ ಮಟ್ಟದ ಗ್ಯಾಸ್ ತುಂಬಿಸಿದಾಗ ಬೆಂಕಿ ಹತ್ತುತ್ತೆ. ಸ್ನೇಹಿತರೆ, ನೀವು ಒಂದು ಪ್ರಶ್ನೆಯನ್ನು ಕೇಳ್ತಾ ಇರ್ಬೋದು, ಈ ರೀತಿ ಬ್ಲಾಸ್ಟ್ ಆಗಿ ದಟ್ಟ ಹೊಗೆ ಮನೆಯ ತುಂಬ ತುಂಬಿಕೊಂಡರೆ ಹೇಗೆ ಹೊರಬರಬೇಕು, ಏನಾದರೂ ಸೊಲ್ಯೂಷನ್ ಇದೆನಾ ಅಂತ. ಎಸ್, ಖಂಡಿತವಾಗಿಯೂ ಒಂದು ಸಿಂಪಲ್ ಸೊಲ್ಯೂಷನ್ ಇದೆ. ನಾನು ಈಗ ಹೇಳುವ ಈ ಒಂದು ಟಿಪ್ಸನ್ನು ಅನುಸರಿಸಿದರೆ ಮನೆ ಒಳಗೆ ಎಷ್ಟೇ ದಟ್ಟ ಹೊಗೆ ಇದ್ರೂ ಸುಲಭವಾಗಿ ಉಸಿರಾಡಿಕೊಂಡು ಮನೆ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದರ ಹೆಸರು ಫೈರ್ ಮಾಸ್ಕ್ ಅಂತ. ಎಲೆಕ್ಟ್ರಾನಿಕ್ ವಸ್ತುಗಳು ಬ್ಲಾಸ್ಟ್ ಆಗಿ ಮನೆಯಲ್ಲಿ ಕಪ್ಪು ಹೊಗೆ ತುಂಬಿಕೊಂಡಾಗ ಈ ಮಾಸ್ಕ್ ಅನ್ನು ಮುಖಕ್ಕೆ ಹಾಕೊಂಡು ಮನೆ ಹೊರಗಡೆ ಸುಲಭವಾಗಿ ಬರಬಹುದು. ಸ್ನೇಹಿತರೆ, ಈ ಮಾಸ್ಕ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಕಪ್ಪು ಹೊಗೆಯಲ್ಲಿರುವ ಆಕ್ಸಿಜನ್ ಮಾತ್ರ ನಮ್ಮ ದೇಹವನ್ನು ಸೇರುವಂತೆ ಮಾಡುತ್ತೆ. ಕಪ್ಪು ಹೊಗೆಯಲ್ಲಿರುವ ಕೆಮಿಕಲ್ಸ್ ಅನ್ನು ಹೊರ ಹಾಕುತ್ತೆ. ಈ ಫೈರ್ ಮಾಸ್ಕ್ಗಳು ಕೇವಲ ಒಂದು ಅಥವಾ ಎರಡು ಸಾವಿರ ರೂಪಾಯಿ ಒಳಗಡೆನೆ ಸಿಗುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೇನೆ, ಬೇಕಿದ್ರೆ ಈ ಮಾಸ್ಕನ್ನು ನೀವು ಕೂಡ ಖರೀದಿ ಮಾಡಬಹುದು. ಸ್ನೇಹಿತರೆ, ಈಗಿನ ಕಾಲ ಸಂಪೂರ್ಣವಾಗಿ ಎಲೆಕ್ಟ್ರಾನಿಕ್ಸಿಂದನೇ ಡಿಪೆಂಡ್ ಆಗಿದೆ. ಯಾವಾಗ ಏನು ಬೇಕಾದರೂ ಆಗ್ಬೋದು. ಅದಕ್ಕೆ ಸಿಂಪಲ್ ಸೊಲ್ಯೂಷನ್ಗಳನ್ನು ನಾವೇ ಹುಡುಕಿಕೊಳ್ಳಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.